ನಾವು ಅನೀಸ್ ಅಹಮದ್ ಅಂತ ಟಿ ಎ ಕೆ ಫ್ರೂಟ್ಸ್ ಕಾರ್ಯದರ್ಶಿ, ನಮ್ಮ ಮ್ಯಾಂಗೋ ಅಸೋಸಿಯೇಷನ್ ಅವ್ರದ್ದು, ಮಂಡಿ ಅವ್ರದ್ದು. ಮತ್ತು ಇವರು ನಮಗೆ ಚಿಕ್ಕ ಚಿಕ್ಕಪ್ಪ ಆಗಬೇಕು, ಟಿ ಮೊಹಮ್ಮದ್ ಶಫಿವುಲ್ಲಾ ಅಲಿಯಾಸ್ ಅವರು ಟಿ ಅನ್ವರ್ ಅಂತಾರೆ, ಹಣ್ಣು ಅಂತಾರೆ. ಇದು ಬಹಳ ದುಃಖದ ಪರಿಸ್ಥಿತಿ ಇದೆ, ವಿಷಯನೂ ಇದೆ. ಅಷ್ಟೇನು ವಯಸ್ಸೂ ಇಲ್ಲ ಲೆಕ್ಕದಲ್ಲಿ ನೋಡಿದ್ರೆ. ಇದು ಮಾವಿನಕಾಯ್ದು ಈ ಸಲ ವ್ಯಾಪಾರದ್ದು ಫಲಿತಾಂಶ ಅಂತ ನಾನು ಹೇಳ್ತೀನಿ. ಇದು ಬಹಳ ಇವರು ವ್ಯಾಪಾರ ಮಾಡಿದರು ಇಪ್ಪತ್ತೈದು ಮೂವತ್ತು ಲಕ್ಷ ವ್ಯಾಪಾರ. ತೊಟ್ಲಿ ಹತ್ರ, ತೊಟ್ಲಿ ಸೀನಪ್ಪದ್ದು, ನಾಗರಾಜ್ದು, ಮತ್ತು ರೋಜರ್ಪಳ್ಳಿ ಹತ್ರ ಸ್ವಲ್ಪ ಜನ ಮಾಡಿದರು. ರೈತರದ್ದು ಯಾರ್ದನ್ನ ಇಲ್ಲಿ ವ್ಯಾಪಾರ ಮಾಡಿದರು. ಎಲ್ಲರೂ ಎಲ್ಲ ಸಾಲ ಮಾಡಿದಂಗೆ ಈ ಸಲನೂ ಮಾಡಿದರು. ಇವ್ರದ್ದು ಬ್ಯಾಡ್ ಲಕ್, ಈ ಸಲ ಔಷಧಿ ಹೊಡೆದಿರೋದು, ಇದು ಮಾಡಿರೋದೇ ಹಣ ಬರೋದಿಲ್ಲ ಅಂತ ಇದಿತ್ತು. ನಮಗೂ ಭಾಳ ಹೇಳಿದ್ರು, ನಮಗೂ ಬಂದು ಇರ್ತದೆ, ನಮಗೇನು ಸಪ್ಲೈ ಮಾಡ್ತಾಯಿದ್ರು. ಫ್ಯಾಕ್ಟ್ರಿದು ಮಾವಿನಕಾಯಿ ಇವ್ರು ನಮಗೆ ಸಪ್ಲೈ ಮಾಡ್ತಾರೆ. ನಮಗೆ ಚಿಕ್ಕಪ್ಪನೂ ಆಗ್ಬೇಕು. ಇದು ಎಷ್ಟು ದುಃಖ ಇದೆ ಅಂದರೆ ಹೇಳೋಕ್ಕಾಗಲ್ಲ. ಇವ್ರಿಗೆ ಮೂರು ಜನ ಹೆಣ್ಮಕ್ಳು, ಇವರ ಒಬ್ಬರು ಅಳಿಯ ಅವರು, ಮತ್ತು ಒಬ್ಬರು ಬೆಂಗಳೂರಿನಲ್ಲಿದ್ದಾರೆ, ಇನ್ನೊಬ್ಬರು ಜಿದ್ದಾನಲ್ಲಿದ್ದಾರೆ, ಸೌದಿ ಅರೇಬಿಯಾದಲ್ಲಿ ಬರ್ತಾರೆ. ಇಲ್ಲದ್ರೆ ಗಂಡು ಮಕ್ಕಳಿಲ್ಲ. ಇವತ್ತು ನಾವು ನಾಳೆನೇ ಇವತ್ತು ಮಾಡಬೇಕಾಗಿತ್ತು, ಅವರು ಹುಡುಗಿ ಬರ್ಬೇಕಂತ ನಾಳೆ ದಾನ ಮಾಡ್ತಾ ಇದ್ದೀವಿ. ಇದು ಸರ್ಕಾರ ಇದಕ್ಕೆ ಗಮನ ತಗೊಳ್ಬೇಕಾಗಿತ್ತು. ಮುಂದೆನೇ ತಗೊಂಡ್ಬಿದ್ದಿದ್ರೆ ಇವತ್ತು ತಗೊಂಡಿದ್ದು ಇದು ಇನ್ನೂ ಒಂದು ಹದಿನೈದು ದಿವಸ ಮುಂದೆ ಎಲ್ಲ ರೈತರದ್ದು ಇದು ನೋಡಿ, ವ್ಯಾಪಾರಸ್ಥರು ಆಹ್ವಾನಗಳು ಯಾವ ಥರ ಐತೆ ನೋಡಿಕೊಂಡು ಮುಂದೆ ತಗೊಂಡಿದ್ರೆ ಸ್ವಲ್ಪ ಒಳ್ಳೇದಾಗ್ತಾ ಇತ್ತು. ನೀವೆಲ್ಲ ನಾವೆಲ್ಲ ಇದಕ್ಕೆ ಸೇರಿ ಏನು ನಾವು ಹೋರಾಟ ಮಾಡಿದ್ದೀವಿ, ಇದಕ್ಕೆ ಇದ್ರ ಮತ್ತೆ ಇಂಥದ್ದು ಆಗುತ್ತೋ ಆಗಬಾರ್ದು, ಬೇರೆಯವರು ಇದನ್ನು ಆ ಥರ ಆಗಬಾರ್ದು. ಇದಕ್ಕೆ ತಿಳಿಸ್ಬೇಕು ನೀವು ಎಲ್ಲರಿಗೆ. ಗೋ ಇದು ಇದು ಏನಿರೋದು ಸ್ವಲ್ಪ ನೋಡಿ ನಮಗೆ ಇದಕ್ಕೆ ಎಸ್ಪೆಷಲಿ ಇವ್ರಿಗೆ ಪರಿಹಾರ ಕೊಡಿಸ್ಬೇಕು ಅಂತ ನಾವು ಸರ್ಕಾರಕ್ಕೆ ಕೇಳ್ಕೊಳ್ತೀವಿ.
ನಿರ್ಧಾರ ತಗೋಬೇಕು.
ಏನಾಗಿತ್ತು ಸರ್ ಅವ್ರಿಗೆ?
ಅವ್ರು ಹಾರ್ಟ್ ಅಟ್ಯಾಕ್ ಆಗಿರೋದು ಅಂತ ಹೇಳ್ತಾರೆ. ಅಲ್ಲಿ ತೋಟದಲ್ಲೇ ಆಗ್ಬಿಟ್ಟಿರೋದು, ತೊಟ್ಲಿ ಹತ್ರ.
ಒಂದು ಲೋಡ್ ಕಳ್ಸಿದ್ದಾರೆ.
ಅಲ್ಲಿಂದ ಹಾಕೊಂಡು
ಓಪನ್ ಆಗಿ ಆಗಿರೋದು.
ಒಂದ್ ಗಾಡಿ ಕಳ್ಸಿದ್ದಾರೆ, ಇನ್ನೊಂದು ಗಾಡಿ ಕಳ್ಸೋವರೆಗೂ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿರೋದು.
ಗಾಡಿದಲ್ಲಿ ಹಾಕೊಂಡು ಬಂದಿದ್ದು ಆಟೋದಲ್ಲಿ ಅವ್ರಿಗೆ, ಅಲ್ಲೇ ತೋಟದಲ್ಲೇ ಅವ್ರಿಗೆ ಹಾರ್ಟ್ ಅಟ್ಯಾಕ್.
ಮರದ ಕೆಳಗೆ ಆಗಿರೋದು.
ಹ್ಮ್
ಏನಿಂದ ಸರ್ ಹಾರ್ಟ್ ಅಟ್ಯಾಕ್ ಆಗಿರೋದು? ಏನಿಂದ ಆಗಿರೋದು ಸರ್? ಏನು ಕೇಳಿ?
ಇದೇ ಇದು ವ್ಯಾಪಾರ ಮಾಡಿ ಆಲೋಚನೆ ಮಾಡಿರ್ಬೋದು, ಬಂದಿರ್ಬೋದು.
ವ್ಯಾಪಾರ ಮಾಡಿ.
ನಾವು ಸತ್ಯಾಸಂಶಗಳು ಹೇಳ್ಬೇಕಂದ್ರೆ ಇದು ಹೇಳಕ್ಕಾಗಲ್ಲ, ಯಾವಾಗ ಯಾವ್ರಿಗೆ ಏನ್ ಏನ್ ಇಟ್ಟಿದ್ದಾನೆ ದೇವ್ರು ಅಂತ. ದೇವ್ರವ್ರಿಗೆ ಇದು ಮಾಡಬೇಕು. ಅಲ್ಲ ತಲ ಎಲ್ಲ ಚೆನ್ನಾಗಿದ್ದವ್ರು. ಬೆಳಗ್ಗೆನು ನಮಾಜ್ ಮಾಡ್ಕೊಂಡು ಮಾತಾಡ್ಕೊಂಡು ಇವ್ರ ಫ್ರೆಂಡ್ ಶಫೀಕ್ ಅಲ್ಲಿ ಅಲ್ಲಿ ಹೋಗ್ಬಿಟ್ಟು ತೋಟದಲ್ಲಿ ಏನೋ ಆಲೋಚನೆ ಮಾಡಿಬಿಟ್ಟು ಆಗಿರ್ಬೋದು ಹಾರ್ಟ್ ಅಟ್ಯಾಕ್ ಆಗಿರೋದು.
ಚೆನ್ನಾಗಿದ್ದಾನೆ, ಮಾತಾಡ್ಕೊಂಡು ಹೋಗಿದ್ದಾನೆ ನನಗೆ. ಹಾ,
ಇದಕ್ಕೆ ಅದಕ್ಕೆ ಅಂತಲ್ಲ, ಒಂದು ಲೆಕ್ಕದಲ್ಲಿ ನಾವು ನೋಡ್ಕೊಂತಾ ಇರೋದು ಪರಿಸ್ಥಿತಿ ನೋಡ್ಕೊಂಡು ಈ ತರ ಆಗಿರ್ಬೋದು ಅಂತ. ಅಂದ್ರೆ ನಾವು ಅನ್ಕೊಂತೀವಿ ಅದೇ ತರ, ಅದಕ್ಕೋಸ್ಕರ ಆಗಿರೋದು.
ಅದೇ ಆಗಿರೋದು.
ಇವಾಗ ಮಾವಿನಕಾಯಿ ಸ್ವಲ್ಪ ಕಡಿಮೆ ಹಾರ್ಟ್ ಇದೆ ಅಲ್ಲ, ಚಿಕ್ಕ ಹಾರ್ಟ್ಗಳಿಗೆಲ್ಲ ಇವರು ಒಬ್ಬರದೆಲ್ಲ ಎಲ್ಲ ರೈತರಿಗೂ ಎಲ್ಲ ಈ ಸಲ ನೀವು ವ್ಯಾಪಾರ ಮಾಡಿರೋದು ಓಲ್ಡ್ ವ್ಯಾಪಾರ, ಇವರು ಓಲ್ಡೆಸ್ಟ್ ಮಂಡಿ ಇವ್ರದ್ದು.
ಅದೇ ಸರ್ ಆಗಿರೋದು, ಹತ್ತು ಲಕ್ಷ ರೂಪಾಯಿ ತೋಟದು.
ಮುಂದೆನಿಂದ ಇರೋದು ಫಾರ್ಟಿ ಫಿಫ್ಟಿ ಇಯರ್ಸ್ ವ್ಯಾಪಾರ. ಅಂಥವ್ರಿಗೆ ಈ ಥರ ಆಗಿದೆ ಅಂದರೆ ಮುಂದೆ ಬೇರೆಯವ್ರಿಗೆ ಏನಾಗುತ್ತೆ? ಅದು ಆಗ್ಬಾರ್ದು, ಎಲ್ಲರಿಗೂ ಏನಾಗಬಾರ್ದು ಅಂತ ಸ್ವಲ್ಪ ಒಂದು ತಾಜ್ ಫ್ರೂಟ್ಸ್, ತಾಜ್ ಮ್ಯಾಂಗೋ ಮಂಡಿ ಹೇಳಿದೆ. ಟಿ ಮೊಹಮ್ಮದ್ ಶಫಿವುಲ್ಲಾ ಅಲಿಯಾಸ್ ಟಿ ಅನ್ವರ್ ಅಣ್ಣು ಅಂತ.
ಇವತ್ತು ನಮ್ಮ ಮಾವು ಬೆಳೆಯ ವ್ಯಾಪಾರಸ್ಥರು ಮಾವಿನ ತೋಟದಲ್ಲಿ ಮಾವಿನಕಾಯಿಯನ್ನು ಕೀಳುವಂತಹ ಸಂದರ್ಭದಲ್ಲಿ ಹೃದಯಾಘಾತವಾಗಿದೆ. ಅದಕ್ಕೆ ಇವತ್ತು ಇಡೀ ನಮ್ಮ ಕೋಲಾರ ಜಿಲ್ಲೆಯ ಮಾವು ಬೆಳೆಗಾರರು, ಮಾವು ವ್ಯಾಪಾರಸ್ಥರು, ನಮ್ಮ ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಪದಾಧಿಕಾರಿಗಳು ಇವತ್ತು ಶೋಕದಲ್ಲಿ, ದುಃಖದಲ್ಲಿ ನಿರತರಾಗಿದ್ದೇವೆ. ಇವತ್ತು ನಾವು ಇಷ್ಟು ಹೋರಾಟಗಳನ್ನು ಮಾಡಿ ಸುಮಾರು ಇಪ್ಪತ್ತು ದಿನಗಳಿಂದ ಬೆಂಬಲ ಬೆಲೆಗೆ ಒತ್ತಾಯವನ್ನು ಮಾಡ್ತಾ ಇದ್ರು. ಇವತ್ತಿನ ದಿನ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಇವತ್ತು ಸರ್ಕಾರದಿಂದ ಬೆಂಬಲ ಬೆಲೆ ಘೋಷಣೆ ಆಗುತ್ತೆ, ಹಾಗೇ ಆಗುತ್ತೆ ಅನ್ನೋ ಒಂದು ಆಶಾ ಆಶಾದಾಯಕವಾಗಿದ್ವಿ. ಆದರೆ ಬರ ಸಿಡಿಲಿನಂತೆ ನಮಗೆ ಮೆಸೇಜ್ ಬಂದಿದೆ, ಸರ್ಕಾರದಿಂದ ಬೆಳೆಗಳನ್ನು ಪರಿಶೀಲನೆ ಮಾಡಿ ನಂತರ ಬೆಂಬಲ ಬೆಲೆ ಬಗ್ಗೆ ಯೋಚನೆ ಮಾಡ್ತೀವಿ ಅಂತೇಳಿ ಇವತ್ತು ಸರ್ಕಾರ ಏನು ಹೇಳಿದೆ. ಮಾವಿನಕಾಯಿ ಕೀಳ್ತಾ ಇದ್ದಂತಹ ರೈತ ಮಧ್ಯಾಹ್ನ ಈ ವಿಚಾರ ತಿಳಿದ ತಕ್ಷಣ ಇನ್ನು ಬೆಂಬಲ ಬೆಲೆ ಕೂಡ ಹುಸಿಯಾಯಿತು ಅನ್ನೋ ಒಂದು ಆತಂಕದಲ್ಲಿ ಇವತ್ತು ಹೃದಯಾಘಾತ ಆಗಿರೋದು ನಮಗೆಲ್ಲ ತುಂಬ ನೋವನ್ನುಂಟು ಮಾಡಿದೆ. ಇವತ್ತು ಸರ್ಕಾರ ಒಬ್ಬ ರೈತರನ್ನ ಹತ್ಯೆ ಮಾಡಿ ಬಲಿ ತೆಗೆದುಕೊಂಡಿದೆ ಅಂತೇಳಿ ನಮ್ಮ ಮಾತಿನಲ್ಲಿ ನಾವು ಹೇಳ್ತಾ ಇದ್ದೀವಿ. ಅವ್ರಿಗೆ ಆಗಿರೋದು ಹೃದಯಾಘಾತವಲ್ಲ, ಸರ್ಕಾರ ಇವತ್ತು ಹತ್ಯೆ ಮಾಡಿದೆ. ಕೂಡಲೇ ಸರ್ಕಾರ ಧಾವಿಸಬೇಕು, ಅವರ ಕುಟುಂಬಕ್ಕೆ ರಕ್ಷಣೆ ಕೊಡಬೇಕು, ಅವರ ಕುಟುಂಬಕ್ಕೆ ಜೀವನೋಪಾಯಕ್ಕೆ ಜೀವನಾಧಾರ ಮಾಡಿಕೊಡ್ಬೇಕು. ಮುಂದೆ ಇಂತಹ ಅನಾಹುತಗಳು ಆಗದಂತೆ ಕೂಡಲೇ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ. ಮಾನ್ಯ ಮುಖ್ಯಮಂತ್ರಿಗಳೇ, ಈಗಲಾದರೂ ಎಚ್ಚೆತ್ತು ಬನ್ನಿ. ಕನಿಷ್ಠ ಪಕ್ಷ ನಮ್ಮ ಮಾವು ಬೆಳೆಗಾರ, ಮಾವು ವ್ಯಾಪಾರಸ್ಥರು ಇವತ್ತು ಏನಿಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ, ಅವರಿಗೆ ಕನಿಷ್ಠ ಪಕ್ಷ ಒಂದು ಕೋಟಿ ರೂಪಾಯಿಗಳ ಪರಿಹಾರವನ್ನು ಕೊಡಬೇಕು ಅಂತೇಳಿ ಮಾವು ಬೆಳೆಗಾರ ಕ್ಷೇಮಾಭಿವೃದ್ಧಿ ಸಂಘದಿಂದ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇವೆ.
ರೈತರ ಹೆಸರು ಹೇಳಿ.
ರೈತರ ಹೆಸರು ಅನ್ವರ್ ಅಂತೇಳಿ ಅವರ ಹೆಸರು. ಅವರಿಗೆ ಮೂರು ಜನ ಹೆಣ್ಮಕ್ಳಿದ್ದಾರೆ, ಕುಟುಂಬ ಇದೆ, ಇನ್ನ ಮದುವೆ ಆಗಿಲ್ಲ.
ಮಕ್ಕಳಿಗೆ ಅವರು ತುಂಬ ಸಂಕಷ್ಟದಲ್ಲಿದ್ದಾರೆ.
ಗಂಡ್ಮಕ್ಳಿಲ್ಲ.
ಗಂಡು ಮಕ್ಕಳಿಲ್ಲದೆ, ಜೀವನ ಜೀವನಾಧಾರ ಇಲ್ಲದೆ ಇವತ್ತು ಒಂದು ತಾಯಿ ಮತ್ತು ಆ ಮಕ್ಕಳು ಅನಾಥರಾಗಿದ್ದಾರೆ. ಕೂಡಲೇ ಸರ್ಕಾರ ಸ್ಪಂದಿಸಬೇಕು. ಕನಿಷ್ಠ ಪಕ್ಷ ಒಂದು ಕೋಟಿ ರೂಗಳ ಅವರಿಗೆ ಸಹಾಯಧನವನ್ನು ಕೊಡಬೇಕು. ಈಗಲಾದರೂ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿ ಮುಂದೆ ಇಂಥ ನಮ್ಮ ಇನ್ನಷ್ಟು ಇನ್ನಷ್ಟು ರೈತರು ಜೀವಂತವಾಗಿರಲು ನಮಗೆ ಜೀವದಾನ ಮಾಡಿ ಅಂತೇಳಿ ನಾವು ಕಳಕಳಿಯಾಗಿ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ನಗರ ಅಂತೇಳಿ ಶ್ರೀನಿವಾಸಪುರ ಹೆಸರು ಗಳಿಸಿದೆ. ಇದಕ್ಕೆ ಕಾರಣ ಕರ್ನಾಟಕದಲ್ಲಿ ಅತಿ ಹೆಚ್ಚು ವೆರೈಟಿಗಳನ್ನು ಮತ್ತು ಹೆಚ್ಚು ಪ್ರದೇಶವನ್ನು ಇಲ್ಲಿ ಮಾವು ಇವತ್ತು ಬೆಳೆ ಮಾಡ್ತಾ ಇರೋ ಕಾರಣಕ್ಕಾಗಿ ಈ ಶ್ರೀನಿವಾಸಪುರಕ್ಕೆ ಪ್ರಸಿದ್ಧಿ ಮಾವಿನ ನಗರ ಅಂತೇಳಿ ಬಂದಿರತಕ್ಕಂಥದ್ದು. ಆದರೆ ಈ ಪ್ರಪಂಚ ಪ್ರಸಿದ್ಧ ಮಾವಿನ ನಗರದ ರೈತರು ಮತ್ತು ಆ ರೈತರ ನಡುವೆ ಇರ್ತಕ್ಕಂಥ ವ್ಯಾಪಾರ ಸಂಬಂಧವನ್ನು ಬೆಳೆಸ್ಕೊಂಡಿರ್ತಕ್ಕಂಥ ವ್ಯಾಪಾರಸ್ಥರು ಇವತ್ತು ತುಂಬ ಆತಂಕದ ಪರಿಸ್ಥಿತಿಯಲ್ಲಿ ಇರೋ ಇದ್ದಾರೆ. ಸೊ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಕಳೆದ ಇಪ್ಪತ್ತು ದಿನಗಳಿಂದ ಇಲ್ಲಿನ ಮಾವು ಬೆಳೆಗಾರರು ಬೆಲೆ ಕುಸಿತ ಕಾರಣಕ್ಕೆ ಒಳಗಾಗಿ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು, ನಾವು ಮುಂದಿನ ವರ್ಷ ಬೆಳೆ ಮಾಡಬೇಕಾದ್ರೆ ಹೆಂಡತಿ ಮಕ್ಕಳ ಜೊತೆಯಲ್ಲಿ ಸಂಸಾರ ಮಾಡಬೇಕಾದ್ರೆ ನಮ್ಗೆ ಕನಿಷ್ಠ ಏನಾದರೂ ಒಂದು ಬೆಂಬಲ ಬೆಲೆ ಕೊಡಿ ಅಂತೇಳಿ ಎಲ್ಲರೂ ಒಟ್ಟಿಗೆ ಹೋರಾಟ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡಿದ್ರು ಕೂಡ ರಾಜ್ಯ ಸರ್ಕಾರ ಕನಿಷ್ಠ ಇದ್ರ ಬಗ್ಗೆ ಒಂದು ಕಾಳಜಿಯನ್ನು ವಹಿಸ್ತಾ ಇಲ್ಲ, ನಿರ್ಲಕ್ಷ್ಯ ವಹಿಸಿದೆ. ಆ ನಿರ್ಲಕ್ಷ್ಯಕ್ಕೆ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಮೂರು ಜನ ಇವತ್ತು ವ್ಯಾಪಾರಸ್ಥರು ಈಗಾಗಲೇ ಬಲಿಯಾಗಿದ್ದಾರೆ. ಅದರಲ್ಲಿ ಇವತ್ತಿನ ಶ್ರೀನಿವಾಸಪುರ ತಾಲೂಕಿನ ಶಫಿವುಲ್ಲಾ ಅಲಿಯಾಸ್ ಅನ್ವರ್ ಅಂತೇಳಿ ಇವರು ಇವತ್ತು ಹೃದಯಾಪಘಾತದಿಂದ ಇವತ್ತು ಸಾವನ್ನು ಅಪ್ಪಿದ್ದಾರೆ.
ಟಿ ಮೊಹಮ್ಮದ್ ಶಫಿವುಲ್ಲಾ.
ಇದಕ್ಕೆ ಇದಕ್ಕೆ ಇವತ್ತು ನಾವು ಕರ್ನಾಟಕ ಪ್ರಾಂತ ರೈತ ಸಂಘ ವಿಷಾದ ವ್ಯಕ್ತಪಡಿಸ್ತಾ ಇದ್ದೀವಿ. ಮತ್ತೊಂದು ಕಡೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಧೋರಣೆಗಳನ್ನು ಇವತ್ತು ಖಂಡಿಸ್ತಾ ಇದ್ದೀವಿ. ಇಷ್ಟು ಇವತ್ತು ಮಾವು ಬೆಳೆಗಾರರು ಬೀದಿಗೆ ಬರಲಿಕ್ಕೆ ಮತ್ತು ಆತಂಕಕ್ಕೆ ಒಳಗಾಗಲಿಕ್ಕೆ, ಈ ರೀತಿ ಇವತ್ತು ಹೃದಯಾಘಾತಕ್ಕೆ ಒಳಗಾಗಲಿಕ್ಕೆ, ಕ್ಯಾಲ್ನೂರಲ್ಲಿ ಒಬ್ಬರು ಹೃದಯಾಘಾತಕ್ಕೆ ಒಳಗಾಗಿದ್ದಾರೆ. ಇದರಲ್ಲಿ ಮಾಲೂರು ತಾಲೂಕಿನ ಟೇಕಲ್ನಲ್ಲಿ ಒಬ್ಬರು ಹೃದಯಾಘಾತದಿಂದ ಸಾವಪ್ಪಿದ್ದಾರೆ. ಇವತ್ತು ಮೂರನೇದು ಶ್ರೀನಿವಾಸಪುರದಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಇದಕ್ಕೆಲ್ಲ ಕಾರಣ ಇವತ್ತು ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಸರ್ಕಾರಗಳು ಮತ್ತು ಅವರ ಧೋರಣೆಗಳು. ಒಂದು ಕಡೆ ನಮ್ಮ ದೇಶದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾವನ್ನು ಉತ್ಪಾದನೆ ಮಾಡಿದ್ರು ಕೇಂದ್ರ ಸರ್ಕಾರ ವಿದೇಶಗಳಿಂದ ಇವತ್ತು ಸಾಂದ್ರೀಕೃತ ಹಣ್ಣಿನ ರಸಗಳನ್ನು ಯಥೇಚ್ಛವಾಗಿ ನಮ್ಮಲ್ಲಿ ತರಿಸ್ಕೊಂಡು ಡಂಪ್ ಮಾಡಿರೋದ್ರಿಂದ ಕಳೆದ ವರ್ಷದ ನಮ್ಮ ರಸ ಹಣ್ಣಿನ ರಸಗಳು ಇವತ್ತು ಮಾರ್ಕೆಟಿಗೆ ಹೋಗಿಲ್ಲ. ಹಾಗಾಗಿ ಅವರು ಇವತ್ತು ನಮ್ಮ ಹಣ್ಣುಗಳನ್ನು ಖರೀದಿ ಮಾಡ್ತಾ ಇಲ್ಲ ಈ ದೇಶದ, ಈ ರಾಜ್ಯದ ಇಲ್ಲಿರ್ತಕ್ಕಂಥ ಕಾರ್ಖಾನೆಗಳವರು. ಸೊ ಇದ್ರ ಜೊತೆಯಲ್ಲಿ ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ನಾವೆಲ್ಲ ರೈತರ ಪರ ಇದ್ದೀವಿ ಅಂತೇಳಿ ಬಾರಿ ದೊಡ್ಡ ಪ್ರಮಾಣದಲ್ಲಿ ಘೋಷಣೆಗಳನ್ನು ಮಾಡ್ತಾರೆ, ಪ್ರಮಾಣ ಮಾಡ್ತಾರೆ, ಸ್ವೀಕಾರ ಮಾಡ್ತಾರೆ. ಆದರೆ ಇಂಥ ಒಂದು ಅನಾಹುತಕ್ಕೆ ಒಳಗಾದಾಗ ರೈತರಿಗೆ ಕೈ ಕೈಗೆ ಬರುವಂಥ ಒಂದು ಬೆಳೆ ಇವತ್ತು ಬಾಯಿಗೆ ಬರ್ದೇ ಇರತಕ್ಕಂಥ ಸಂದರ್ಭದಲ್ಲಿ ನಾವು ನಿಂತ್ಕೊಂಡು ನಾವು ರಕ್ಷಣೆ ಮಾಡ್ತೀವಿ ಅಂತ ಹೇಳುವಂಥ ಸರ್ಕಾರಗಳು ಯಾರೂ ಕೂಡ ಇವತ್ತು ಇಷ್ಟೆಲ್ಲ ಹೋರಾಟಗಳಾಗಿದ್ದಾವೆ ಶ್ರೀನಿವಾಸಪುರದಲ್ಲಿ, ಕೋಲಾರದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಯಾರೂ ಕೂಡ ಇವತ್ತು ನೆರವು ಬಂದಿಲ್ಲ. ಕ್ಯಾಬಿನೆಟ್ ಮೀಟಿಂಗಲ್ಲಿ ನಾವು ಡಿಸಿಷನ್ ತಗೊಳ್ತೀವಿ ಅಂತ ಹೇಳಿದಂಥವ್ರು ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಸೇರಿರ್ತಕ್ಕಂಥ ಕ್ಯಾಬಿನೆಟ್ ಮೀಟಿಂಗ್ ಈಗ ಐದೂವರೆ ಆರು ಗಂಟೆ ಆಗ್ತಾ ಇದೆ. ಈ ತನಕ ಒಂದು ಏನು ನಾವು ನಿರೀಕ್ಷೆ ಮಾಡ್ತಾ ಇದ್ವೋ ಆ ನಿರೀಕ್ಷೆ ಎಲ್ಲ ಹುಸಿ ಆಗ್ತಾ ಇದೆ. ಸೊ ಇದು ಈ ರೀತಿ ಆದಂಥ ಒಂದು ಹೃದಯಾಪಘಾತಗಳು ಮತ್ತು ಆತ್ಮಹತ್ಯೆಗಳು ಇವತ್ತು ಭಾರಿ ದೊಡ್ಡ ಪ್ರಮಾಣದಲ್ಲಿ ಇನ್ನೂ ಹೆಚ್ಚಾಗ್ತವೆ. ಹಾಗಾಗಿ ಇವತ್ತು ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ವಿ, ಈಗಲಾದರೂ ಕೂಡ ನಮ್ಮ ರಾಜ್ಯ ಸರ್ಕಾರ ಕೂಡಲೇ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಲಿಲ್ಲ ಅಂತಂದರೆ ಬಹುಶಃ ಈ ಸ್ಥಿತಿ ಇನ್ನಷ್ಟು ಗಂಭೀರ ಆಗ್ತದೆ ಅಂತೇಳಿ ಇವತ್ತು ನಾವು ಕರ್ನಾಟಕ ಪ್ರಾಂತ ರೈತ ಸಂಘ ಆ, ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗಾಗಿ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ನಮ್ಮಲ್ಲಿ ಶ್ರೀನಿವಾಸಪುರದಲ್ಲಿ ಜ್ಯೂಸ್ ಫ್ಯಾಕ್ಟ್ರಿಗಳು ಪ್ರಾರಂಭ ಮಾಡದೆ ಸಹಕಾರಿ ತತ್ವದಲ್ಲಿ ಇವತ್ತು ಜ್ಯೂಸನ್ನು ತಯಾರು ಮಾಡಿ ಜನರಿಗೆ ಕುಡಿಲಿಕ್ಕೆ ಏನಾದರೂ ಕೊಟ್ಟಾಗ ಮಾತ್ರ ಆ, ಶಾಲಾ ಮಕ್ಕಳಿಗೆ, ಬೇರೆ ಬೇರೆ ರೀತಿಯಲ್ಲಿ ಆಸ್ಪತ್ರೆಗಳಲ್ಲಿ ಕಡೆ ಈ ಉದ್ದಿಮೆಯನ್ನು ಉಳಿಸ್ಕೊಳ್ಳಿಕ್ಕೆ, ರಕ್ಷಣೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಆಳುವ ಪ್ರತಿನಿಧಿಗಳು ಕೂಡ ಭಾರಿ ಗಂಭೀರವಾಗಿ ವಿಚಾರವನ್ನು ತಗೊಂಡು ಸರ್ಕಾರದ ಮೇಲೆ ಒತ್ತಡ ತರಬೇಕು, ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಇಲ್ಲಿ ಮಾವು ಆಧಾರಿತವಾದಂಥ ಕೈಗಾರಿಕೆಗಳು ಬಂದಾಗ ಮಾತ್ರ ಈ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಹೇಳಿ ಹೇಳ್ತೀವಿ.